Thank you so much. ನನಗೊತ್ತು ಬೆಳಗ್ಗೆಯಿಂದ ನಮ್ಮ ಮೀಡಿಯಾ ಆ್ಯಂಡ್ ಪ್ರೆಸ್ ಫುಲ್ ಬ್ಯುಸಿಯಾಗಿದ್ದಾರೆ, ತುಂಬ ಬ್ಯುಸಿಯಾಗಿದ್ದಾರೆ, ತುಂಬ ಪ್ರೆಸ್ ಮೀಟ್ಸ್ ಆ್ಯಂಡ್ ಎಲ್ಲ ಅಟೆಂಡ್ ಮಾಡಿ. And thank you so much ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. And I love you as always. ತುಂಬ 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 love you, love you, love you. Thank you so much. And Sanju is ತುಂಬ ತುಂಬ ಹತ್ತಿರವಾದ ಸಿನಿಮಾ ನನಗೆ. ಯಾಕೆ ಅಂತಂದರೆ ನನಗೆ ಒಂದು ಫ್ಯಾಮಿಲಿ ಫೀಲಿಂಗ್ ಬರುತ್ತೆ Sanju ಅಂದ ತಕ್ಷಣ. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನನ್ನು. ಆಮೇಲೆ ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ಕಾಂಪ್ಲಿಮೆಂಟ್ಸ್ ಮಾಡ್ತಿರೋದು, ನಾನು ಯಾವಾಗ್ಲೂ ಡೈರೆಕ್ಟರ್ಗೆ ಕಾಂಪ್ಲಿಮೆಂಟ್ ಅದನ್ನು ಅದು ಅವ್ರಿಗೆ ಡೈರೆಕ್ಟ್ ಅಂದರೆ ಡೈರೆಕ್ಟ್ ಅವ್ರಿಗೆ ಮಾಡ್ತೀನಿ ನಾನು ಅದು ಅದು ಆ ಕಾಂಪ್ಲಿಮೆಂಟ್ಸ್ನ. Because ಒಂದು actor, I am a director's actor ಅಂತ ನನಗನ್ಸುತ್ತೆ. ನಾನು ಇವಾಗಲೂ ಇನ್ನೂ ಕಲಿಯೋ ಜರ್ನಿಯಲ್ಲೇ ಇದ್ದೀನಿ. ನನಗೆ ಪ್ರತಿದಿನ ಇನ್ನೂ ಇನ್ನೂ ಜಾಸ್ತಿ ಇನ್ನೂ ಚೆನ್ನಾಗಿ ಕಲಿಬೇಕು ಕಲಿಬೇಕು ಅಂತಲೇ ಅನಿಸ್ತಿರುತ್ತೆ. ಬಟ್ then ನಮ್ಮ ನಾವು ಎಷ್ಟೇ ಚೆನ್ನಾಗೇ ಇದ್ದರೂ ಅಥವಾ ಆ್ಯಕ್ಟ್ ಮಾಡಿದ್ರು ಡೈರೆಕ್ಟರ್ ಕೈಯಲ್ಲೇ ಇದೆ ಅಂತ ನನಗೆ ಅನಿಸುತ್ತೆ. So thank you Yathi sir for bringing out the actor in me. And ನಮ್ಮ D O P sir, thank you, ತುಂಬ ಕ್ಯೂಟಾಗಿ ಮುದ್ದಾಗಿ ನನ್ನ ತೋರಿಸಿರೋದಕ್ಕೆ. ಆ್ಯಂಡ್ ಪ್ರತಿ ಸರ್ತಿನೂ ಕರೆದು ಏನೋ ಒಂದು ಮೈನ್ಯೂಟ್ ಥಿಂಗ್ಸ್ ಇದ್ದರು ತುಂಬ ವರ್ಕ್ ಮಾಡಿ ಒಂದು ಶಾಟ್ಗೆ ಅದು ಎಷ್ಟೊತ್ತಾದರೂ ಪರವಾಗಿಲ್ಲ ನೀಟಾಗಿ ಲೈಟಿಂಗ್ ಎಲ್ಲ ಮಾಡಿ ಆ್ಯಂಡ್ ನನ್ನನ್ನು ತುಂಬ ಚೆನ್ನಾಗಿ ತೋರಿಸಿರೋದಕ್ಕೆ thank you. And the whole cast and crew of Sanju, thank you so much. Producer sir Santu sir and Shailesh ಅಣ್ಣ, thank you so much ನನ್ನ ಕಾಸ್ಟ್ ಮಾಡಿದ್ದಕ್ಕೆ ಈ ಚಿತ್ರಕ್ಕೆ. ಆ್ಯಂಡ್ ನಾನು ಫಸ್ಟೇ ಹೇಳಿದೆ, ನನಗೆ ಈ ಸಿನಿಮಾದಲ್ಲಿ ನನಗೆ ಈ ಸಿನಿಮಾ ಏನೋ ಒಂದು ಅಫಿಷಿಯಲ್ ಏನೋ ಒಂದು ಸಿನಿಮಾ ಮಾಡಿದ್ದೀನಿ, ಅಫಿಷಿಯಲ್ ಆಗಿ ಬರಬೇಕಿಲ್ಲ, ಇದು ನನಗೆ ಒಂಥರ ನನ್ನ ಫ್ಯಾಮಿಲಿ, ನಾನು ಮಾಡಿರೋವಂಥ ಸಿನಿಮಾ. ನನಗೆ ತುಂಬ ಒಂದು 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 ಮಟ್ಟಕ್ಕೆ ತುಂಬ ನನಗೆ ಗೊತ್ತಿಲ್ಲ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅದನ್ನು ಅಂತ, but really very close to my heart. Sanju will always be close to my heart forever. Thank you Santosh sir, thank you for Disha enter Enterprises, thank you for the production house. And ಹಾಗೆ ಎಲ್ಲ ಕ್ರೂ ಕೆಲಸ ಮಾಡಿದಂಥ makeup artist Radha and the ಕಾ the associate directors Arun sir and ಇವತ್ತು ಮ್ಯೂಸಿಕ್ ಡೈರೆಕ್ಷ ಇವತ್ತು ಮ್ಯೂಸಿಕ್ ಆಡಿಯೋ ಲಾಂಚ್ ನಮ್ಮದು. ಸೊ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಮಾತಾಡಲೇಬೇಕು ಇವತ್ತು. It is his day. And Vijay sir, I think very stylish composer ಅಂತ ನನಗನ್ಸುತ್ತೆ. Because ಪ್ರತಿ ಸರ್ತಿ ನಾವು ಮ್ಯೂಸಿಕ್ ನಾವು ಬಿಗಿನಿಂಗಲ್ಲೇ ನಾವು ಸಾಂಗ್ ಕೇಳಿದಾಗಲೂ he he is very open to listening and opinions. Actually ನಮ್ಮ ಹತ್ರ ಕೇಳೋ ಅವಶ್ಯಕತೆ ಇಲ್ಲ, ನನಗಂತೂ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ, ಅಂದರೆ ಟೆಕ್ನಿಕ್ಯಾಲಿಟೀಸ್ ಗೊತ್ತಿರಲ್ಲ. But still he was like, ನಿಮ್ಗೆ ಇಷ್ಟ ಆಯಿತಾ, ನಿಮ್ಗೆ ಏನಾದ್ರು ಇದ್ದರೆ ಹೇಳಿ. ಅದು ಪ್ರತಿಯೊಬ್ರಿಗೂ he used to go and say, ಏನಾದ್ರು ನಿಮ್ಗೆ ಏನೋ ಏನೇ ನೀವು ಎಲ್ಲರೂ ಹೇಳ್ಬೇಕು ನನಗೆ ಏನಾದರೂ ಆರ್ ಆರಲ್ಲಿ ನಾವು ಆಲ್ರೆಡಿ ಒಂದು ಸರ್ತಿ ಸಿನಿಮಾ ನೋಡಿದ್ದೀವಿ. ಸೊ ಪ್ರತಿಯೊಂದು ಸರ್ತಿನೂ ಎಲ್ಲರ ಹತ್ರನೂ ಒಪಿನಿಯನ್ಸ್ ತಗೊಂಡು I think he is going to be one of the biggest music directors in upcoming time ಅಂತ. All the best Vijay sir, and thank you so much ಇಂಥ ಒಳ್ಳೆ ಅದ್ಭುತವಾಗಿ ನಮಗೆ ಮ್ಯೂಸಿಕ್ ಮಾಡಿಕೊಟ್ಟಿದ್ದಕ್ಕೆ. And and all the actors, Sangeetha ma'am, Such a wonderful support. ಅಂದರೆ ನನಗೆ ನಾವು ಎಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಅಥವಾ ಏನೇ, all the compliments she was giving me, thank you so much, ma'am. She is always first ಡೇಯಿಂದನೂ ಇವತ್ತವರೆಗೂ ಅದೇ ಥರ ಕಾಂಪ್ಲಿಮೆಂಟ್ಸ್ ಕೊಡ್ತಾ, ನನ್ನ ಎನ್ಕರೇಜ್ ಮಾಡ್ತಾ. I think one of the striving things ನನಗೇನಂದರೆ, ಮುಂದೆ ಹೋಗ್ತಾ ಇರಬೇಕು ಏನೇ ಆದ್ರೂ. ಈ ಥರ ಒಂದು ಸಪೋರ್ಟ್ ಸಿಸ್ಟಮ್ ನಮ್ಮ ಪ್ರೆಸ್ ಆ್ಯಂಡ್ ಮೀಡಿಯಾ ಆ್ಯಂಡ್ ನಮ್ಮ ಆ್ಯಕ್ಟರ್ಸ್ ಈ ಥರ ಕೊಡ್ತಿರೋದ್ರಿಂದ ನನಗೆ ಇನ್ನೂ ಸ್ವಲ್ಪ ಜಾಸ್ತಿ ಹಾರ್ಡ್ ವರ್ಕ್ ಮಾಡಬೇಕು ಅಂತ ಇನ್ನೂ ಜಾಸ್ತಿ ಅನಿಸ್ತಿರುತ್ತೆ. Thank you so much, and I will continue to make you proud, I promise. And ಅದೇ, ಈ ಸಿನಿಮಾ ಮ್ಯೂಸಿಕ್ ನೀವು ನೋಡಿದ್ರಿ, ಸಾಂಗ್ಸ್ ನೋಡಿದ್ದೀರಾ. Thank you so much ನೀವೆಲ್ಲ ಬಂದಿರೋದಕ್ಕೆ. ಆ್ಯಂಡ್ ನಿಮಗೆ ಸಿನಿಮಾ, ನಿಮಗೆ ಸಾಂಗ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿ ಶೇರ್ ಮಾಡಿ, ನಮ್ಮನ್ನೆಲ್ಲರನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮಾತು ಮುಗಿಸ್ತೀನಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.